ನಮಸ್ಕಾರ ಸ್ನೇಹಿತರೆ, I P L two thousand twenty six ಎಲ್ಲ ತಂಡದ ರಿಲೀಸ್ ಆಟಗಾರರ ಪಟ್ಟಿ, ಯಾರ ಹತ್ರ ಎಷ್ಟು ಪರ್ಸ್ ಬ್ಯಾಲೆನ್ಸ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು I P L ಅಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಮೊದಲಿಗೆ ನಾವು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ಅನ್ನ ನೋಡ್ತಾ ಹೋಯಿತು ಅಂದ್ರೆ, ಮಧ್ಯದಾಗಿ ಇಲ್ಲಿ ನಾಯಕ ಫಾಫ್ ಡುಪ್ಲೆಸಿಸ್ ರಿಲೀಸ್ ಆದರೆ ಜಾಕ್ ಫ್ರೇಜರ್ ಮ್ಯಾಕ್ಗರ್ಕ್, ಡೊನೊವನ್ ಫೆರೇರಾ ಅಂದ್ರೆ ಇವರು ಟ್ರೇಡ್ ಆಯಿತು ಅಂದ್ರೆ ಇಲ್ಲಿ ಸಿದ್ದಿಕುಲ್ಲಾ ಅಟಲ್ ಜೊತೆಗೆ ಮನ್ವಂತ್ ಕುಮಾರ್, ಮೋಹಿತ್ ಶರ್ಮಾ, ದರ್ಶನ್ ನಲ್ಕಂಡೆ ಅವರು ಇಲ್ಲ ಈ- ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಿಂದ ಹೊರಗುಳಿದಿದ್ದಾರೆ. ಬಟ್ ಇಲ್ಲಿ ಶಾಕಿಂಗ್ ಏನಪ್ಪಾ ಅಂದ್ರೆ ಡುಪ್ಲೆಸಿ ಮತ್ತು ಜಾಕ್ ಫ್ರೇಜರ್ ಮ್ಯಾಕ್ಗರ್ಕ್ ಅವರನ್ನು ಬಿಟ್ಟದ್ದು ಒಂಥರ ನಮಗೆ ಇಲ್ಲಿ ಶಾಕ್ ಅನಿಸ್ತು. ಬಟ್ ಇವರ ಹತ್ರ ಏನಪ್ಪಾ ಅಂದ್ರೆ ಹದಿನಾರು ಟೋಟಲ್ ಪ್ಲೇಯರ್ಸ್ ಇದ್ರೆ ಇನ್ನು ಐದು ಓವರ್ಸೀಸ್ ಸ್ಲಾಟ್ಗಳು ಕೂಡ ಇಲ್ಲಿ ಲೆಫ್ಟ್ ಇದೆ. ಟೋಟಲ್ ಆಗಿ ಇವರು ಆಕ್ಷನ್ಗೆ ಇಲ್ಲಿ ಇಪ್ಪತ್ತು ಒಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಉಳಿಸ್ಕೊಂಡು ಹೋಗ್ತಾರೆ. ಇನ್ನು ಎರಡನೆಯದಾಗಿ ನಾವು ಅತಿ ಹೆಚ್ಚು ಸುದ್ದಿಯಲ್ಲಿರುವಂತಹ ರಾಜಸ್ಥಾನ್ ರಾಯಲ್ಸ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಹೋಯಿತು ಅಂದ್ರೆ ನೋಡ್ಬೋದು, ಕುನಾಲ್ ಸಿಂಗ್ ರಾಥೋರ್, Nitish rana trade ಆದರೆ ಸಂಜು ಸ್ಯಾಮ್ಸನ್ ಕೂಡ ಇಲ್ಲಿ ಟ್ರೇಡ್ ಆಗಿದ್ದಾರೆ. ಇನ್ನು ವನಿಂದು ಹಸರಂಗ, ಮಹೇಶ್ ತೀಕ್ಷಣ, ಫಜಲ್ ಫರೂಕಿ, ಆಕಾಶ್ ಮಧ್ವಾಲ್, ಇನ್ನು ಅಶೋಕ್ ಶರ್ಮಾ, ಕುಮಾರ್ ಕಾರ್ತಿಕೇಯ ಅವರು ಇಲ್ಲಿ ಔಟ್ ಆದರೆ ಇಲ್ಲಿ ವನಿಂದು ಹಸರಂಗ ಅವರನ್ನು ಬಿಟ್ಟದ್ದು ಕೂಡ ನಮಗೆ ಒಂಥರ ಆಶ್ಚರ್ಯ ಆಯಿತು. ಬಟ್ ಸಂಜು ಸ್ಯಾಮ್ಸನ್ ಮತ್ತು ನಿತೀಶ್ ರಾಣಾ ಇಬ್ಬರು ಸ್ಟಾರ್ ಪ್ಲೇಯರ್ಗಳು ಇಲ್ಲಿ ಈ ಒಂದು ಟ್ರೇಡ್ ಆಯಿತು ಅಂದ್ರೆ ಇಲ್ಲಿ ಟೋಟಲ್ ಪ್ಲೇಯರ್ಸ್ ಇರೋದು ಹದಿನಾರು ಪ್ಲೇಯರ್ಸ್ಗಳು ಇವರ ತಂಡಕ್ಕೆ ಇದ್ರೆ ಒಂದು ಓವರ್ಸೀಸ್ ಸ್ಲಾಟ್ ಮಾತ್ರ ಇಲ್ಲಿ ಖಾಲಿ ಇದೆ. ಹದಿನಾರು ಪಾಯಿಂಟ್ ಐದು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ಇವರ ಹತ್ರ ಪರ್ಸ್ ಬ್ಯಾಲೆನ್ಸ್ ಕೂಡ ಇಲ್ಲಿ ಉಳಿದಿದೆ. ಬಟ್ ಇವರು ಏನಪ್ಪಾ ಅಂದ್ರೆ ಇಲ್ಲಿ ಇಷ್ಟು ಪರ್ಸ್ನ ಉಳಿಸ್ಕೊಂಡು ಈಗ ನೇರವಾಗಿ ಆಕ್ಷನ್ಗೆ ಹೋಗ್ತಾರೆ. ಇನ್ನು ಮೂರನೇದಾಗಿ ನಾವು ಗುಜರಾತ್ ಜಯಂಟ್ಸ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಹೋಯ್ತು ಅಂದ್ರೆ ಶರ್ಫಾನ್ ರುದರ್ಫೋರ್ಡ್, ಮಹಿಪಾಲ್ ಲೊಮ್ರೋರ್, ಕರೀಂ ಜನ್ನತ್, ದಸುನ್ ಶನಕ, ಗೆರಾಲ್ಡ್ ಕೋಟ್ಜೆ, ಇನ್ನು ಕೆ ಕೆಜ್ರೋಲಿಯಾ ಅವರು ಕೂಡ ಇಲ್ಲಿ ಈ ಒಂದು ಲಿಸ್ಟ್ ನಿಂದ ಹೊರ ಹೋಗಿದ್ದಾರೆ. ಒಟ್ಟಾರೆಯಾಗಿ ಆರು ಜನ ಪ್ಲೇಯರ್ಸ್ ಗಳನ್ನ ಇಲ್ಲಿ ಗುಜರಾತ್ ಬಿಟ್ಟರೆ ಶರ್ಫಾನ್ ರುದರ್ಫೋರ್ಡ್ ನೇರವಾಗಿ ಇಲ್ಲಿ ಟ್ರೇಡ್ ಆಗಿದ್ದಾರೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಇತ್ತಂದ್ರೆ R N Juyal, David Miller, Y Chaudhary, R Hangargekar, Shardul Thakur, Akash Deep, Ravi Bishnoi, Shamar Joseph ಅವರನ್ನ ಕೈ ಬಿಟ್ಟರೆ ಇಲ್ಲಿ ಡೇವಿಡ್ ಮಿಲ್ಲರ್ ಅವರನ್ನ ಕೈ ಬಿಟ್ಟದ್ದು ನಮಗೂ ಕೂಡ ಇಲ್ಲಿ ಆಶ್ಚರ್ಯ ಆಯಿತು. ಯಾಕಂದ್ರೆ ಮಿಡಲ್ ಆರ್ಡರ್ನಲ್ಲಿ ಲಕ್ನೋ ತಂಡಕ್ಕೆ ಕಳೆದ ಸೀಸನ್ ಅಲ್ಲಿ ಆಧಾರ ಸ್ತಂಭ ಆಗಿದ್ರು. ಬಟ್ ಈ ಬಾರಿ ಇವರನ್ನ ಕೈ ಬಿಟ್ಟದ್ದು ಒಂಥರ ಇಲ್ಲಿ ಶಾಕ್ ಅನಿಸ್ತು. ಬಟ್ ಅದೇ ತರ ಶಾರ್ದುಲ್ ಠಾಕೂರ್ ಕೂಡ ಇಲ್ಲಿ ಲಕ್ನೋ ತಂಡದಿಂದ ನೇರವಾಗಿ ಮುಂಬೈಗೆ ಇವರು ಟ್ರೇಡ್ ಆಗಿದ್ದಾರೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಹೋದ್ರೆ ಬಟ್ ಇಲ್ಲಿ ಶಾಕಿಂಗ್ ರಿಲೀಸ್ ಈ ಒಂದು ತಂಡಕ್ಕಂದ್ರೆ ತಪ್ಪಾಗೋದಿಲ್ಲ. ಅಂದ್ರೆ ಹನ್ನೊಂದು ಜನ ಆಟಗಾರರನ್ನ ಕೆ ಕೆ ಆರ್ ತಂಡ ಇಲ್ಲಿ ಕೈ ಬಿಟ್ಟಿದೆ. ಅಂದ್ರೆ Luvnith Sisodia, Quinton de Kock, Rahmanullah Gurbaz, Moeen Ali, Venkatesh Iyer, Andre Russell, Mayank Markande, Chetan Sakariya, Anrich Nortje, Spencer Johnson ಅಂತ ಸ್ಟಾರ್ ಆಟಗಾರರನ್ನ ರಿಲೀಸ್ ಮಾಡಿದೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಡ್ರೇರಸ್ ಅವರನ್ನ ಕೈ ಬಿಟ್ಟದ್ದು ಇದು ದೊಡ್ಡ ಶಾಕಿಂಗ್ ನ್ಯೂಸ್ ಆಗಿದೆ. ಬಟ್ ಡಿಕಾಕ್ ಅವರನ್ನು ಕೂಡ ಇವರು ಕೈ ಬಿಟ್ಟರೆ ಇಲ್ಲಿ ಮೊಯಿನ್ ಅಲಿ ಮತ್ತು ವೆಂಕಟೇಶ್ ಅಯ್ಯರನ್ನು ಕೂಡ ಇಲ್ಲಿ ತಂಡದಿಂದ ಹೊರಹಾಕಿದ್ದಾರೆ. ಕಳೆದ ಬಾರಿಯ ರನ್ನರ್ ಅಪ್ ಆದ ಪಂಜಾಬ್ ಕಿಂಗ್ಸ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಹೋದ್ರೆ Josh Inglis, Ryan Holiday, Glenn Maxwell, Kuldeep Sen, Praveen Dubey ಅವರನ್ನ ಕೈ ಬಿಟ್ಟಿದೆ. ಒಟ್ಟಾರೆಯಾಗಿ ಅವರು ಐದು ಜನ ಆಟಗಾರರನ್ನ ಇಲ್ಲಿ ಕೈ ಬಿಟ್ಟರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನ ಕೈ ಬಿಟ್ಟಿದ್ದು ಒಂಥರ ಶಾಕಿಂಗ್ ಅನಿಸ್ತು. ಯಾಕಂದ್ರೆ ಮ್ಯಾಕ್ಸ್ವೆಲ್ ಕೂಡ ಕಳೆದ ಸೀಸನ್ ಅಲ್ಲಿ ಅಷ್ಟೊಂದು ಪಂಜಾಬ್ ಕಿಂಗ್ಸ್ಗೆ ಹವಾ ಸೃಷ್ಟಿ ಮಾಡಿಲ್ಲ. ಹೀಗಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರನ್ನ ಕೈ ಬಿಟ್ಟಿದೆ. ಒಟ್ಟಾರೆಯಾಗಿ ಇವರ ಹತ್ರ ಇಪ್ಪತ್ತೊಂದು ಜನ ಪ್ಲೇಯರ್ ಇದ್ರೆ ಓವರ್ಸೀಸ್ ಸ್ಲಾಟ್ ಎರಡು ಖಾಲಿ ಇದೆ. ಬಟ್ ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಇಟ್ಕೊಂಡು ಇವರು ನೇರವಾಗಿ ಆಕ್ಷನ್ಗೆ ಇಲ್ಲಿ ಬರ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ನಾವು ಸನ್ ರೈಸರ್ಸ್ ಹೈದರಾಬಾದ್ ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಹೋದ್ರೆ ಅಭಿನವ್ ಮನೋಹರ್, ಅಥರ್ವ್ ಟೈಡೆ, ಸಚಿನ್ ಬೇಬಿ, ವಿಯಾನ್ ಮುಲ್ಡರ್, ಇನ್ನು ಸರ್ಜಿತ್ ಸಿಂಗ್ ಬಿಟ್ಟರೆ ರಾಹುಲ್ ಚಹರ್, ಅಡಮ್ ಜಂಪಾ, ಮೊಹಮ್ಮದ್ ಶಮಿ ಅವರು ಟ್ರೇಡ್ ಆಗಿದ್ದಾರೆ. ಬಟ್ ಇಲ್ಲಿಯೂ ಕೂಡ ದೊಡ್ಡ ದೊಡ್ಡ ಪ್ಲೇಯರ್ಗಳನ್ನ ಇಲ್ಲಿ ಕೈ ಬಿಟ್ಟಿದ್ದಾರೆ. ಬಟ್ ಹದಿನೈದು ಟೋಟಲ್ ಪ್ಲೇಯರ್ಸ್ ಇದ್ರೆ ಎರಡು ಓವರ್ಸೀಸ್ ಸ್ಲಾಟ್ ಜೊತೆಗೆ ಇಪ್ಪತ್ತೈದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಇಟ್ಕೊಂಡು ನೇರವಾಗಿ ಆಕ್ಷನ್ಗೆ ಇಳಿತಾ ಇದ್ದಾರೆ. ನಮ್ಮ ನಿಮ್ಮ ನೆಚ್ಚಿನ ತಂಡ ಕಳೆದ ಬಾರಿ ಚಾಂಪಿಯನ್ ಆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ರಿಲೀಸ್ ಪ್ಲೇಯರ್ಸ್ ಲಿಸ್ಟ್ ನೋಡ್ತಾ ಹೋಯ್ತಂದ್ರೆ ಸ್ವಸ್ತಿಕ್ ಚಿಕಾರ, ಮಯಾಂಕ್ ಅಗರ್ವಾಲ್, ಟಿಮ್ ಶಫರ್ಟ್, ಲಿಯಾಮ್ ಲಿವಿಂಗ್ಸ್ಟನ್, ಮನೋಜ್ ಭಾಂಡಗೆ, ಲುಂಗಿ ಎಂಗಿಡಿ, ಬ್ಲೆಸ್ಸಿಂಗ್ ಮುಜರ್ಬಾನಿ, ಮೋಹಿತ್ ರಾಠಿ ಅವರನ್ನ ಕೈ ಬಿಟ್ಟಿದೆ. ಎಂಟು ಜನರನ್ನ ಆರ್ ಸಿ ಬಿ ಇಲ್ಲಿ ಕೈ ಬಿಟ್ಟಿದೆ. ಬಟ್ ನನ್ನ ಪ್ರಕಾರ ಇಲ್ಲಿ ಸ್ವಸ್ತಿಕ್ ಚಿಕಾರ, ಮಯಾಂಕ್ ಅಗರ್ವಾಲ್ ಮತ್ತು ಲಿವಿಂಗ್ಸ್ಟನ್ ಅವರನ್ನ ಕೈ ಬಿಟ್ಟದ್ದು ಒಂದು ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಬಟ್ ಲಿಯಾಮ್ ಲಿವಿಂಗ್ಸ್ಟನ್ ಕಳಪೆ ಪ್ರದರ್ಶನದಿಂದ ಕೈ ಬಿಟ್ಟರೆ ಸ್ವಸ್ತಿಕ್ ಚಿಕಾರ ಅವರಿಗೆ ಯಾವುದೇ ಅವಕಾಶ ಇಲ್ಲಿ ತಂಡಕ್ಕೆ ನೀಡಲಿಲ್ಲ. ಬಟ್ ಮಯಾಂಕ್ ಅಗರ್ವಾಲ್ ರಿಪ್ಲೇಸ್ಮೆಂಟ್ ಆಗಿ ಬಂದರೂ ಕೂಡ ಅವರನ್ನು ಕೂಡ ಆರ್ ಸಿ ಬಿ ಇಲ್ಲಿ ರಿಲೀಸ್ ಮಾಡಿದೆ. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿದಾದ್ರೆ ಇನ್ನು ಈ ಬಾರಿಯ ಮಿನಿ ಆಕ್ಷನ್ ಅಲ್ಲಿ ಯಾವ ತಂಡದ ಹತ್ರ ಹೆಚ್ಚು ಪರ್ಸ್ ಬ್ಯಾಲೆನ್ಸ್ ಇದೆ, ಬಟ್ ಯಾವ ತಂಡ ಎಷ್ಟು ಪರ್ಸ್ ಬ್ಯಾಲೆನ್ಸ್ ಹೊಂದಿದೆ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಕೆ ಕೆ ಆರ್ ತಂಡದ ಹತ್ರ ಅರವತ್ನಾಲ್ಕು ಪಾಯಿಂಟ್ ಮೂರು ಕೋಟಿ ರೂಪಾಯಿಯಲ್ಲಿ ಪರ್ಸ್ ಬ್ಯಾಲೆನ್ಸ್ ಇದ್ರೆ ಈ ಒಂದು I P L mini auction ಅಲ್ಲಿ ಕೆ ಕೆ ಆರ್ ತಂಡ ದೊಡ್ಡ ಪ್ಲೇಯರ್ಸ್ ಗಳನ್ನ ರಿಲೀಸ್ ಮಾಡಿದೆ. ಯಾಕೆಂದ್ರೆ ಹನ್ನೊಂದು ಜನ ಆಟಗಾರರನ್ನ ಇವರು ರಿಲೀಸ್ ಮಾಡಿರೋದ್ರಿಂದ ಇವರ ಹತ್ರ ಜಾಸ್ತಿ ಪರ್ಸ್ ಬ್ಯಾಲೆನ್ಸ್ ಇದ್ರೆ ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ಎರಡನೇ ಸ್ಥಾನದಲ್ಲಿದೆ. ಇನ್ನು ಚೆನ್ನೈ ತಂಡದ ಹತ್ರ ನಲವತ್ತ್ ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಪರ್ಸ್ ಬ್ಯಾಲೆನ್ಸ್ ರಿಮೈನಿಂಗ್ ಇದ್ರೆ ಇನ್ನು ಮೂರನೇದಾಗಿ ಸನ್ ರೈಸರ್ಸ್ ಹೈದರಾಬಾದ್ ಕೂಡ ಇಪ್ಪತ್ತೈದು ಪಾಯಿಂಟ್ ಐದು ಕೋಟಿ ರೂಪಾಯಿಯನ್ನ ಹೊಂದಿದೆ. ಇನ್ನು ನಾಲ್ಕನೇದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ಹೊಂದಿದರೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇಪ್ಪತ್ತೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಇದ್ರೆ, ರಾಜಸ್ಥಾನ್ ರಾಯಲ್ಸ್ ತಂಡ ಹದಿನಾರು ಕೋಟಿ ರೂಪಾಯಿ ಹೊಂದಿದೆ. ಇನ್ನು ಗುಜರಾತ್ ಟೈಟನ್ಸ್ ತಂಡದ ಹತ್ರ ಹನ್ನೆರಡು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ಪರ್ಸ್ ಬ್ಯಾಲೆನ್ಸ್ ರಿಮೈನಿಂಗ್ ಇದ್ರೆ, ಇನ್ನು ಪಂಜಾಬ್ ಕಿಂಗ್ಸ್ ತಂಡದ ಹತ್ರ ಹನ್ನೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ರಿಮೈನಿಂಗ್ ಪರ್ಸ್ ಬ್ಯಾಲೆನ್ಸ್ ಇದೆ. ಇನ್ನು ಕೊನೆಯದಾಗಿ ಮುಂಬೈ ಇಂಡಿಯನ್ಸ್ ತಂಡದ ಹತ್ರ two point seventy five crore ಮಾತ್ರ ಇದೆ. ಬಟ್ ಮುಂಬೈ ತಂಡ ಅತಿ ಕಡಿಮೆ ಪರ್ಸ್ ಬ್ಯಾಲೆನ್ಸ್ ಹೊಂದಿದ್ದು, ಇನ್ನು ರಣಜಿ ಆಟಗಾರರಿಗೆ ಇವರು ಮನೆ ಆಗಬೇಕು. ಅಂದ್ರೆ ಇಪ್ಪತ್ತು ಲಕ್ಷ, ಇನ್ನು ಹತ್ತು ಲಕ್ಷ ಅಂತ ಕೆಟಗರಿ ಇರುವ ಆಟಗಾರರನ್ನ ಇವರು ತಗೋಬೇಕು. ದೊಡ್ಡ ದೊಡ್ಡ ಪ್ಲೇಯರ್ಗಳಿಗೆ ಚಾನ್ಸ್ ಸಿಗೋದು ಇಲ್ಲಿ ಕೆ ಕೆ ಆರ್, ಚೆನ್ನೈ ತಂಡದ ಹತ್ರ ಮಾತ್ರ. ಯಾಕಂದ್ರೆ ಈ ಎರಡೂ ತಂಡಗಳು I P L ನಲ್ಲಿ ಮಿನಿ ಆಕ್ಷನ್ಗಾಗಿ ದೊಡ್ಡ ಪ್ಲೇಯರ್ಗಳನ್ನ ಬೇಟೆಯಾಡುವ ಎಲ್ಲಾ ಸಾಧ್ಯತೆನೂ ಇದೆ. ಬಟ್ ನಮ್ಮ ಆರ್ ಸಿ ಬಿ ತಂಡ ಏನಪ್ಪಾ ಅಂದ್ರೆ ಸ್ಟಾರ್ ಆಟಗಾರರನ್ನ ಟಾರ್ಗೆಟ್ ಮಾಡುವ ಎಲ್ಲ ಸಾಧ್ಯತೆ ಇದೆ. ಬಟ್ ಯಾರೆಲ್ಲ ಬರ್ತಾರೆ ಆರ್ ಸಿ ಬಿಗೆ ಅಂತ ಮಿನಿ ಆಕ್ಷನ್ ಅಲ್ಲಿ ಕಾದು ನೋಡೋಣ. ಇದು ಏನಪ್ಪಾ ಅಂದ್ರೆ I P L ಎರಡ್ ಸಾವಿರದ ಇಪ್ಪತ್ತಾರರ ಎಲ್ಲಾ ತಂಡದ ರಿಲೀಸ್ ಆಟಗಾರರ ಪಟ್ಟಿಯಾಗಿದೆ. ಜೊತೆಗೆ ಯಾರ ಹತ್ರ ಎಷ್ಟು ಪರ್ಸ್ ಬ್ಯಾಲೆನ್ಸ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳಿಕೊಟ್ಟಿದ್ದೀನಿ. ಬಟ್ ನಾನು ಹೇಳಿಕೊಡುವ ಈ ಒಂದು ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ರಿಟರ್ನ್ ರಿಲೀಸ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.